ಇಲ್ಲಿ ಯೋಗಿಯ ದೃಷ್ಟಿ ಉಸಿರಿನ ಕಡೆ ಗಮನ ಇದೆ. ನೋಡಿ, ನಮ್ಮ ದೇಹವನ್ನು ಐದು ಸ್ಪ್ಲಿಟ್ ಮಾಡಿದರೆ ಇಲ್ಲಿ ಪರಮೇಶ್ವರನು ಜ್ಯೋತಿರ್ರೂಪ, ಅಗ್ನಿರೂಪದಲ್ಲೇ ಇರ್ತಾನೆ. ಯಾಕಂದರೆ ಇಡೀ ಸೃಷ್ಟಿ ಕಾಣ್ತಾ ಇದ್ದೀವಿ ಅಂದರೆ ಅದರ ಮೂಲ ಏನು? ಬೆಳಕು. ಇದು ನಮ್ಮ ಶರೀರ, ಒಂದು ಅನ್ನ. ಯೋಗ ಮುದ್ರೆಯಲ್ಲಿ ಕೂತಿದ್ದಾರೆ, ಧ್ಯಾನ ಮುದ್ರೆ, ಸಹಜವಾದ ಧ್ಯಾನ ಮುದ್ರೆ ಇದು. ಇಲ್ಲಿ ಶಿವಭಾಗ ಅಂತ ಏನು ಹೇಳ್ತೀವಿ, ಅರ್ಧ, ಇನ್ನರ್ಧ ಶಕ್ತಿ ಭಾಗ ಅಂತ ಶಾಸ್ತ್ರದಲ್ಲಿ ಹೇಳ್ತೀವಿ, ಅಥವಾ ಪುರುಷ ಅಥವಾ ಪ್ರಕೃತಿ. ಓಕೆ, ಅದು ಕನ್ಫ್ಯೂಷನ್ ಆಗೋದು ಬೇಡ. ಈ ಶಿವಭಾಗದಲ್ಲಿ ಅಂದರೆ ಬೆಳಕಿರೋ ಭಾಗ, ಅದನ್ನು ನಾವು ಹೀಗೆ ಟೈಡ್ ಮಾಡಿ ಕೂತಿದ್ದೀವಿ, ಅಂದರೆ ಒಂದು ಬಂಧನ ಥರ. ಇದು ಪ್ರಾಣವನ್ನು, ಸಂಚರಿಸ್ತಿರೋ ಪ್ರಾಣವನ್ನು ಒಂದು ಕಡೆ ಬಂಧಿಸೋದು. ಇಲ್ಲಿ ಯೋಗಿಯ ದೃಷ್ಟಿ ಉಸಿರಿನ ಕಡೆ ಗಮನ ಇದೆ, ವಾಯುತತ್ವದ ಮೇಲೆ. ಯಾಕೆ ಅಂತ ಹೇಳ್ತೀನಿ ನೋಡಿ. ನಮ್ಮ ದೇಹವನ್ನು ಐದು ಸ್ಪ್ಲಿಟ್ ಮಾಡಿದರೆ ಅಗ್ನಿ, ವಾಯು, ವರುಣ, ಆಕಾಶ, ಪೃಥ್ವಿ, ಇದು ನಮ್ಮ ಐದು ಬೆರಳು. ಇದನ್ನು ಹೇಗೆ ಮಾಡಿದರೆ ಶಿವ ಅಥವಾ ಪೂರ್ಣ. ಅದನ್ನು ಶಕ್ತಿಯನ್ನು ಈ ಭಾಗದ ಮೇಲಿಟ್ಟಾಗ ಶಿವಲಿಂಗ ಆಯಿತು. ಈ ಕಾನ್ಸೆಪ್ಟ್ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಹೋಗುವ. ಈಗ ಇದನ್ನು ಡಿಸೆಕ್ಟ್ ಮಾಡಬೇಕು. ನಮ್ಮ ದೇಹದಲ್ಲಿ ಅಗ್ನಿ ಇಲ್ಲ ಅಂತ ವಾದ ಇದ್ದರೆ ನಮ್ಮ ನಾಲಿಗೆಯ ಭಾಗ ಏನಿದೆ ಬಿಸಿ ಇರುತ್ತೆ, ಅಲ್ಲಿ ಸಲೈವ ಇರುತ್ತೆ, ಜಲತತ್ವ ಇದೆ. ಇನ್ನೊಂದು ನಮ್ಮ you urinary part ಏನಿದೆ ಅಲ್ಲೂ ಅಗ್ನಿ, ಅಗ್ನಿತತ್ವ, ಕಾಮದ ಹುಟ್ಟಿನ ಜಾಗ, ಅಲ್ಲಿ ಜಲತತ್ವ ಯೂರಿಕ್ ಆ್ಯಸಿಡ್ ಅಲ್ಲೂ ಇದೆ. ನೆಕ್ಸ್ಟು ಅಗ್ನಿ, ಯೋಗಾಗ್ನಿ ಇಲ್ಲಿರ್ತದೆ, ಅಥವಾ ಜಠರದಲ್ಲಿ ಯೋಗಾಗ್ನಿ ಇರ್ತದೆ. ಇಲ್ಲಿ ಪರಮೇಶ್ವರನು ಜ್ಯೋತಿರ್ರೂಪ, ಅಗ್ನಿರೂಪದಲ್ಲೇ ಇರ್ತಾನೆ. ಸೊ ಇದು ಈ ಪಾರ್ಟನ್ನು ಬಿಸಿ ಇಟ್ಕೊಳ್ತಾ ಇರುತ್ತೆ. ಹಿಂದೆ ಬೆನ್ನಿನ ಈ ಭಾಗ ಬಾಡಿ ಬಿಸಿ ಆಗುತ್ತೆ ಚಳಿ ಆದಾಗ, ಯಾರಿಗೆ ಗೊತ್ತಿಲ್ಲ. ಇಲ್ಲಿ ಪೋಸ್ಟರ್ ಗ್ಲ್ಯಾನ್ಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ, ಅಥವಾ ಅದಕ್ಕೆ ಸ್ಪೆಸಿಫಿಕ್ ಹೆಸರಿದೆ. ನಾನು ಹೇಳೋ ಇಲ್ಲಿರೋ ಟಿಶ್ಯೂಸ್ ಏನಿದೆ ಅಥವಾ ಇಲ್ಲಿರೋ ಗ್ಲ್ಯಾನ್ಸ್ ಈ ಪಾರ್ಟಿನ, ಅದು ಬಾಡಿಯನ್ನು ಹೀಟ್ ಮಾಡ್ತಾ ಇರುತ್ತೆ. ಕಲೆಕ್ಟ್ ಆದ ಫ್ಯಾಟ್ಸ್ ಅಂತಲೂ ಹೇಳ್ಬೋದು, ಅಥವಾ ಪ್ರೋಟೀನ್ಸ್ ಅಂತಲೂ ತೊಗೊಳ್ಬೋದು ಮೆಡಿಕಲ್ ಸೈನ್ಸಲ್ಲಿ. ಬಾಡಿಯನ್ನು ಹೀಟ್ ಇಡೋ ವ್ಯವಸ್ಥೆಗಳು. ಈಗ ಉಪವಾಸ ಇದ್ದಾಗ ಯೋಗಿಯ ದೇಹದಲ್ಲಿ ಕಲೆಕ್ಟ್ ಆದ ಪ್ರೋಟೀನ್ಸು ಅಥವಾ ಫ್ಯಾಟ್ಸು ಯೂಸ್ ಆಗ್ತಾ ಇರುತ್ತೆ ಹ್ಞೂ ಒಬ್ಬ ಉಪವಾಸದಲ್ಲಿದ್ದಾಗ. ಇದಿಷ್ಟು ಅರ್ಥ ಆಯಿತು. ಸೊ ಈಗ ನಮ್ಮ ದೇಹದೊಳಗೆ ಎಷ್ಟು ದೇಹ ಇದೆ ಅನ್ನೋದೊಂದು ರಹಸ್ಯಕ್ಕೆ ಬರುವ. ಈಗ ಅಕ್ಕಿ ಅನ್ನವನ್ನು ಅದರ ಒರಿಜಿನಲ್ ರೂಪದಲ್ಲಿ ನೋಡಿದಾಗ ಭತ್ತ ಒಂದು ಕವರ್, ಅದನ್ನು ಸ್ಥೂಲ ಶರೀರ ಅಂತ ಹೇಳು. ಅದರ ಒಳಗೆ ಇನ್ನೊಂದು ಕವರ್, ಒಂದು ಅಕ್ಕಿ, ಅದನ್ನು ಬೇಯಿಸ್ಲಿಕ್ಕೆ ಹಾಕಿದಾಗ ಅದು ಅನ್ನದ ರೂಪ. ಮೂರು ಶರೀರ ಸಿಕ್ತಲ್ಲಿ ನಮಗೆ, ಸೂಕ್ಷ್ಮ, ಸ್ಥೂಲ, ಕಾರಣ, ಮೂರು ಶರೀರ ಇದೆ ಅಂತ ಆಯಿತು. ಅಥವಾ ಒಂದು ಆರೆಂಜನ್ನು ಬಿಡಿಸಿದರೆ ಹಣ್ಣನ್ನು ಮೇಲಿನ ಪಲ್ಪ್, ಅದರ ಸಿಪ್ಪೆ ತೆಗೆದ ಮೇಲೆ ನೆಕ್ಸ್ಟ್ ಅದರ ಒಳಗಿನ ರಸಗ್ರಂಥಿಗಳು, ಅದರ ಒಳಗೊಂದು ಸೀಡ್ಸ್, ಆ ಸೀಡ್ಸಿನಲ್ಲಿ ಇನ್ನೊಂದು ಆರೆಂಜ್ ಗಿಡವನ್ನು ಹುಟ್ಟಿಸೋ ತಾಕತ್ತಿರ್ತದೆ. ಹಾಗೆ ನಮ್ಮ ಕಾರಣ ಶರೀರ ಸ್ಥೂಲ ಆಯಿತು. ಸೂಕ್ಷ್ಮ ಶರೀರದಲ್ಲಿ ಮನಸ್ಸು, ಅಹಂಕಾರ, ಚಿತ್ತ, ಬುದ್ಧಿಯೆಲ್ಲ ಬಂತು. ಕಾರಣ ಶರೀರ ಅದು ಬೆಳಕಿನ ರೂಪ. ಈ ಕಾಮನೆಗಳು ಹುಟ್ಟಲ್ಲಿದೆ. ಯಾಕಂದರೆ ಇಡೀ ಸೃಷ್ಟಿ ಕಾಣ್ತಾ ಇದ್ದೀವಿ ಅಂದರೆ ಅದರ ಮೂಲ ಏನು? ಬೆಳಕು.